ಏಪ್ಪ ಏನ್ ಲೇಪ್ಪ, ಏ ಯಪ್ಪ ಏನ್ ಲೇಪ್ಪ, ಹೊಲದಾಗ ಇದನ್ನ ನನಗ ಲಾಸ್ ಆಗತೈತಿ. ಮಳಿಯಪ್ಪ ದೇವರ, ಮಳಿರ ಕಲಸಪ್ಪ. ಏನ ಮಳಿ ಹೊಲ ನಂಗೇನು ಇರುದ ಇರುದ ಒಂದ್ ರೂಪಾಯಿ ಇಟ್ಕೊಂಡ್ ಕುಂತೀನಿ. ಏನು ಮಾಡ್ಬೇಕು? ಒಂದೇನು ಇಲ್ಲ. ಮನ್ಯಾಗ ಸಂತಿ ತ ಮನ್ಯಾಗ ಸಂತಿ ಹಚ್ಚಿ ತೊಗೊಂಬರಾಕ ಹಚ್ಚ ಕಳ್ಸ್ಯಾರ ನಂಗೆ. ಏನು ರೊಕ್ಕನೂ ಇಲ್ಲ ನನ್ನ ಕಡೆ. ಏನು ಮಾಡ್ಬೇಕು? ಮಾಡು ಮಾಡಿಬಿಡ್ಲೇನ ಅದು ಹೊಲ ಏನಾಗಿದ್ದ ಆಗಲಿ ಅದು. ಏನು ನೋಡಾಕ ಬರ್ತೈತದ? ಏನಾಗತ್ತದ ಹೊಲದ? ಏನಾಗೈತದ ಹೊಲದ ಸಮಸ್ಯೆನೇ? ಏ ಹೊಲದ ಸಂಬಂಧ ಏನಾಗೈತ್ರಿ ಅದು? ಏ ಏ ಹೊಲದಾಗ ಎದಕ್ ಕುಂತಿಲ್ಲ ಅಲ್ಲೇ ಬಾನಿಲ್ಲ ಮಗನೇ.
ಕೆಲ್ಸಾನು ಆಗತ್ ನೋಡಪ್ಪ. ಸೀಡಾರ ಹಾಕೇನಿ. ಅವ್ರವನ್ ಮಲಿ ಬಂದ್ರೆ ಪಾ ದೇವ್ರಿ ಮಳಿ ಬಂದಪ್ಪ. ಅವಂದು ಹೊಲ್ದಾಗ ಎಷ್ಟ ರಾಡಿ ಆಗ್ಬಿಟ್ಟೈತಿ. ಭಾಡ್ಯನ್ ಮಗನ ಅವ ಯಾವ ಎಲ್ಲ ಕುಂತ ಬಿಟ್ಟಿದ್ದ. ನಮ್ಮ ಹೊಲ್ದಾಗ ಏನ್ರ ಕುಂತಿದ್ದ ಅಂದ್ರೆ ನಮ್ಗೆ ಹೊಲ್ದಾಗ ಕೆಲಸ ಮಾಡಿ ಮಾಡಿ ಚಡ್ಡಿ ಹರಿದು ಹನ್ನೆರಡು ಆಗ್ತಿರ್ತೀನಿ. ಅವ್ರ ಸಣ್ಣ ಹುಡುಗರು ಅದು ಕೊಡಸಪ್ಪ ಇದು ಕೊಡಸಪ್ಪ ಅಂತಿರ್ತಾವು. ಸ್ವಲ್ಪ ದಿನ ಬಿಟ್ಟು ಮಾರ್ಬಿಡ್ತೀನಿ. ಇದು ಎರಡು ಎಷ್ಟರ ಬರ್ತೈತಿಪ್ಪ. ಒಂದು ಎರಡು ಎಕರೆ ಹೊಲ ಐತಿ ನಾನು. ಮಳಿ ಬಂದ್ರೆ ಚಲೋ ಆಗ್ತೈತಿ.
ಏನಪ್ಪ ಇದು ರಾಡಿ ರಜ್ಜಿ ಹಿಡಿದು ಬಿಟ್ಟೈತಿ ಇದು. ಯಾಕತಿ? ಏ ಹೇಳ್ರ ಹಾಕೇನಿ. ಮಳಿ ಬಂದ್ರೆ ಚಲೋ ಆಕೈತಿ. ಈಗ ಸುಮ್ಮನೆ ಇದು ರಜ್ಜನ್ ಹಿಡಿದು ಬಿಟ್ಟಿದ್ದೀನಿ ಹೊಲ. ಇದು ಮಾಡಿಬಿಡ್ತೀನಿ ಜಗಳ ಮನ್ಯಾಗ. ಇದನ್ ತಗೊಂಬ, ಅದನ್ ತಗೊಂಬ, ಸಂತಿ ತಗೊಂಬ. ಏ ಏನ್ರಿ ನಾನ್ ಹಾಗೇನಿಲ್ರಿ. ಏ ಏನಾಗೈತಿ? ನಾನ್ ನಾನ್ ಹಾಕೇನ್ರಿ ಜಾಗ ನನ್ನ ಜಾಗ ನೀವ್ ಅದಕ್ ಒಳಗ ಹಾಕತ್ತೀರಿ? ಏನ್ರಿ ಹಾಕೋದ್ರಿ? ಭಾಳ ಏ ನಿಂಗ್ ಭಾಳ ಮಾಡಿದ್ರ ನನ್ ಜಾಗ ಒಳಗ್ ನೀ ಎದಕ್ ಬರ್ತಿದ್ದೆ? ನೀ ಅದೇ ನನ್ ಜಾಗ ಒಳಗ್ ಬರ. ಏ ಏ
ಏನಾತೀಗ ಏನಾತೀಗ ಏನಾತೀಗ
ನಾ ದಾನ ಹಾಕೇನಿಲ್ಲ, ನಾ ದಾನ ಹಾಕೇನಿಲ್ಲ, ನಾ ದಾನ ಹಾಕೇನಿಲ್ಲ, ನಾ ದಾನ ಹಾಕತ್ತೇನಿಲ್ಲ. ಏನ್ ನಿಂಗೇನ್ ಸುಮ್ನೆ ಆಗತ್ತೈತಿ?
ಏನಾತ್ಲಿ?
ನಾ ದಾನ ಹಾಕೇನಿಲ್ಲ ಇಲ್ಲಿ.
ಮತ್ ನಮ್ಮ ಹೊಲ್ದಾಗ ಯಾಕೆ ಹಾಕಾಕತ್ತಿಲಿ?
ನಾ ದಾನ ಹಾಕೇನಿಲ್ಲ.
ನಿಂದು ಮೂರ್ ಎಕರೆ ಹೊಲ ಐತಿ.
ನಿನ್ನೆ ಹಾಕ್ತಿತ್ಲೇ? ನಾ ಹಾಕೇನಿಲ್ಲ. ನಿಂಗೇನ್ ಹಾಕೈತಿ ಬಿಡೆ. ನಾ ದಾನ ಹಾಕೇನಿಲ್ಲ. ನಂದು ನಂದು ಅಷ್ಟು ನಂದು ಪೇರ್ ಬಿಡು.
ನಂದು
ಬಾಡಂತೆ ಹೋಗ ಬಂದೆ ಅಂದ್ರ ನೋಡ ಮಗ. ಅವನ ನಿನ್ನೆ ಜಗಳ ಆಗಿದ್ವಿ ಬಾಡನ್ ಮಕ್ಕಳು ನೋಡ್ತಿ. ಇವತ್ತ ಏನ್ರ ಮಾಡಿಸ್ತೀನಪ್ಪ. ನಿನ್ನೆ ಅಂದ್ರು ಮಲಿನೂ ಬಂದಿಲ್ಲ, ಸೀಡ್ರ ಹಾಕೇನ್ಪ. ಅವ್ನು ಯಾಕೆ ಏನು ಆಕೈತಿ ಏನೋಪ್ಪ. ಹತ್ತು ರೂಪಾಯಿದ ಮಕ್ಕಳ ಕಿರಿಕಿರಿ ಮಾಡಾಕತ್ತೈತಿ, ಇದು ಮಾಡಾಕತ್ತಾವ. ಅದು ಹೆಂಡತಿ ಹೇಳಾಕತ್ತಾಳೆ ಸಂತಿ ತಗೊಂಬ. ಏನ್ರ ಮಾಡಪ್ಪ. ಹೊಲದ ಸಂಬಂಧ ಕಟ್ಟ.
ಇಲ್ಲಿ ಅವ್ನ್ ಬಾಳ್ಯದ ಮಗ ನಾವು ಬರ್ಲಿ ಅವ್ರ ರಂಡಿ ಮಗ. ನೀನು ನನ್ನ ಜೋಡಿ ಏನ್ ಜಗಳ ಮಾಡಿದ್ದಲ್ಲ, ಬರ್ಲಿ ಅವ್ರು. ಅವನ್ ಯಾರು ಬರ್ತಾರ ಬರ್ಲಿ ಅವ್ರು, ಬರ್ಲಿ ಅವ್ರು.
ಹಲ್ವಾರೆ.
ಇವತ್ತು ನಂದರ ಆಗ್ಲಿ ಅವಂದರ ಆಗ್ತೈತಿ, ಏನ್ ಆಕೈತಿ ಆಗ್ಲಿ. ಹೊಲಸು ನನ್ನ ಹೆಂಡತಿನೂ ಹೊಡೆದಾಳೆ, ನಾನು ಹೊಡೆದು ಹೊಡೆದು ಬಂದೆ ನನ್ನ ಹೆಂಡತಿಗೆ. ಜಗಳ ಆಗ ನಂದು ಏನಾಗಿತ್ತು ಆಗ್ಲಿ.
ಏನೋ ಸಿದ್ದು ಕಾಕ, ನಿನ್ನೆ ಜಗಳ ಆಗಿದ್ವಲ್ಲ,
ಜಗಳ ಆಗಿದೆ ಮತ್ತೆ ಎದಕ್ಕೆ ನೀನು ಇದೆ.
ಸಮ್ಮಾಸ್ಕೊಂಡಿರ್ಲಿಯಪ್ಪ. ನಮ್ದು ಹೊಲ ಏನು ಆಗಾಕತ್ತಿಲ್ಲ ಇಲ್ಲಿ. ನಮ್ ಹೆಂಡತಿ ಮಗಳ
ನಾನು ಅರೆ ದಾನ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕು ಅವಂಗು. ಈಗ ಮಾಳಕ್ ಬರ್ತಾನಂತ ಏನ್ ಮಾಡ ನಾನು ಬಾ.
ಒಬ್ಬ ಮೋಸ ಮಾಡಿಬಿಟ್ಟನ್ಪ ನಂಗೆ. ಮೂವತ್ ಸಾವಿರ ರೂಪಾಯಿ ಫೋನ್ ಕೊಟ್ಟೇನಿ, ಅವ ಇನ್ನೂ ಮಟ್ಟ ರೊಕ್ಕನು ಕೊಡಾಕತ್ತಿಲ್ಪ.
ಹ್ಮ್
ರೊಕ್ಕ ಬಂದ್ವಿ ಅಂದ್ರೆ ಸಂತಿ ತಗೊಂಬಂದ್ಮ್ಯಾಗ ಮನಿಗೆ ಮಕ್ಕಳ ಅದು ಕೊಡಸ ಇತ್ತು ಕೊಡಸ, ಮತ್ತು ಶಾಲಿ ಫೀಸ್ ತುಂಬೇಕ ಅವ್ರದ್ದು ಎಲ್ಲ ನೋಡ್ಕೋಬೇಕಪ್ಪ.
ನನ್ನ ಹೆಂಡತಿನ ಒಳ ನಂಗೆ ಬ್ಯಾತಾಳ, ನೀವು ಬರ್ತೀರಲ್ಲೋ, ನೀವು ರೊಕ್ಕ ಏನಾರ ನಂಗೆ ಮನ್ಯಾಗಿದ್ದೀನ ಅಂದ್ರೆ ನಾ ಹೋಗ್ಬಿಡ್ತೀನಿ ರೀ ನನ್ನ ನಮ್ಮ ಮನಿಗೆ.
ಹೊಲ್ದಾಗ ಸಂಬಂಧ ತಲಿ
ಹಂಗೆ ಹೇಳ್ತಾಳ್ರಿ ನಮ್ಮ ನನ್ನ ಹೆಂಡತಿನೂ ರೀ.
ಮೊದ್ಲ ಸಮ್ಮಾಸ್ಕೊಂಡು ಹೋಗುಣಪ್ಪ ನಾವು.
ನಾನು ಎಷ್ಟು ಅಂತ ಹೇಳ್ಬೇಕ್ರಿ, ನಾನು ಎಷ್ಟು ಸಲ ಅಂತ ಹೇಳ್ಬೇಕ್ರಿ?
ಹೋಗ್ರಿ ನೀವು ಕೆಲಸ ಮಾಡೋಗ್ರಿ.
ಒಂದ್ ಸಲ ಎರಡ ಒಂದ್ ಸಲ ಅಷ್ಟು ರೀ.
ಒಂದ್ಸಲ ಎರಡ್ ಸಲ ಚಲೋ ರೀಪ್ಪ ಅದ.
ಅದ ಹಗಲೇ ಮುಗಲೇ ಅದ ಬೈಸ್ಕೊಳ್ಳೋ ಚಲೋ ರೀ ಅದ. ಈಗ ಏನಾಗಿದೆ ಅಲ್ರಿ, ಮಾರ್ಬಿಡ್ರಿ, ಎರಡು ಮಾರ್ಬಿಡ್ರಿ.
ಕೆಲಸ ಮಾಡು ನಡ್ರಿ ನಾವು ಕೆಲಸ ಮಾಡು ನಡ್ರಿ.
ಅರಿ
ಬಂದ್ ಕರಣ್.
ಕೆಲಸ ಮಾಡು.
ಆ ಪೀಕ್ ತಕೊಂಬರ್ರಿ, ಅಲ್ಲಿ ಹೋಗ್ತಾ ಸಣ್ಣ ಪೀಕ್ ಎಲ್ಲ ತಕೊಂಬರ್ರಿ. ಅವ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕು ಬರ್ರಿ. ಎಲ್ಲ ಒಂದು ಪೀಕ್ ಎಲ್ಲ ಖರ್ಚ್ದೇರಿ, ಎಲ್ಲ ತಕೊಂಬರ್ರಿ. ಹೊಲ ಒಳಗೆ ಏನ ಜೋಳ ಅದೇ ರೀ, ಜೋಳ ಗಿಳ ಎಲ್ಲ ಇಲ್ಲೇ ಹೋಗೋದು ಹೋಗ್ತಾ ಹೋಗಾನಂತ ನಾ ತಗೋಬೇಕಂದನ್ರಿ.
ನಿಮ್ ಗಾಡಿ ಎಲ್ಲಿ ಬಿಟ್ಟು ಹೋಗಿದ್ದೀರಲ್ರಿ ನೀವು?
ನಾ ತಗೋತಿಲ್ರಿ, ಪಾಪ ಹೋಗಲಿ ಬಿಡ.
ನಡ್ಸಿ ಮಕ್ಕಳ್ರೆ ಹೊಟ್ಟಿಗೆ ಅನ್ನ ತಿನ್ನುದಿಲ್ರಿ, ಹೇಳ ತಿಂತಾರ್ರಿ ಅವ್ರ.
ಹಾ ಏನ್ ಹೇಳ್ತಿದ್ದಾರೆ ಅವ್ರೆ. ನಾನು ಅದಂತೆ ನೋಡ್ರಿ, ಅವನು ಬರ್ಲಿ, ಅವಂಗ ಅವಂದು ಮಾಡ್ತೀನಿ ಈಗ. ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕ್ರಿ.
ಯಾರ್ದಾರ ಹೊಲ್ದಾಗ ಹೋಗಿ ಪ್ಯಾರಲ್ಲ ತಿನ್ನು ಮಾಡೋನ್ ಮರು ನೀವು.
ಓಯ್.
ಸಾಂಗ್ ಸಾಂಗ್ ಹಾಕಿದ್ಯಾ? ಏ ಬಾಲೆಪ್ಪ ಬಾ. ಅವ್ ಇನ್ನೊಂದ್ಸತ ಬರ್ಲಿ, ನಾವು ಏನ್ ಮಾಡ್ರ ಮಾಡತ್ತಂತ ನಾವು ಹಬ್ ಮಾಡ್ರ ಮಾಡ್ತೀನಿ. ಗಾಡಿ ಹೊಲಾನ ಯಾರ ಮಾಡ್ಬಿಡ್ತಾನ. ಹೊಲ ಯಾರು ಹೋತಂದ್ರೆ ನಿನ್ ಹೊಲ ತಗೋ ತಗೋ.
ಹಾ.